Namasthe, Chintamani news ಕನ್ನಡಕ್ಕೆ ಸ್ವಾಗತ. ನಾಮಫಲಕವನ್ನು ಕಿತ್ತು ಹಾಕಿರುವವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲು ದಲಿತ ಸಂಘಟನೆಗಳ ಒತ್ತಾಯ. ನಗರ ಪೊಲೀಸ್ ಠಾಣಾ ಮುಂಭಾಗ ಪ್ರತಿಭಟನೆ ನಡೆಸಿದ ದಲಿತ ಪರ ಸಂಘಟನೆಗಳು. ನ್ಯಾಯಾಲಯದಲ್ಲಿ ಪಿಟಿಸಿಎಲ್ ಪ್ರಕರಣ ನಡೆಯುತ್ತಿರುವ ಬಗ್ಗೆ ನಾಮಫಲಕವನ್ನು ಅಳವಡಿಸಿದ್ದು, ನಾಮಫಲಕವನ್ನು ಕಿತ್ತು ಹಾಕಿರುವವರ ವಿರುದ್ಧ ಸೂಕ್ತ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಬೇಕೆಂದು ದಲಿತ ಪರ ಸಂಘಟನೆಗಳ ಮುಖಂಡರುಗಳು ನಗರ ಪೊಲೀಸ್ ಠಾಣೆ ಎದುರುಗಡೆ ಪ್ರತಿಭಟನೆ ನಡೆಸಿ ಮನವಿ ಪತ್ರವನ್ನು ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ರವರಿಗೆ ಸಲ್ಲಿಸಿದರು. ಪ್ರತಿಭಟನಾ ವೇಳೆ ಮಾತನಾಡಿದ ದಲಿತ ಪರ ಮುಖಂಡರು ವಿಜಯ ನರಸಿಂಹರವರು, ಚಿಂತಾಮಣಿ ತಾಲೂಕು ಕಸಬಾ ಹೋಬಳಿ ಚಿಂತಾಮಣಿ ಗ್ರಾಮದ ಹಳೆ ಸರ್ವೆ ನಂಬರ್ 30 ಆಗಿದ್ದು, ಹೊಸ ಸರ್ವೆ ನಂಬರ್ 146ರ 2 ಎಕರೆ ಜಮೀನು ಮುನಿಕದ್ರಪ್ಪರವರಿಗೆ ಸರ್ಕಾರದಿಂದ ಮಂಜೂರಾಗಿದ್ದು, ಸದರಿ ಜಮೀನು ಈಗಾಗಲೇ ಪರಭಾರೆಯಾಗಿದ್ದು, ಜಮೀನು ಪರಭಾರೆಯಾಗಿರುವ ಬಗ್ಗೆ ಪಿಟಿಸಿಎಲ್ ಪ್ರಕರಣವು ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯ ಚಿಕ್ಕಬಳ್ಳಾಪುರರವರಲ್ಲಿ ಪ್ರಕರಣ ನಡೆಯುತ್ತಿದ್ದು, ಸದರಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸದರಿ ಜಮೀನಿನಲ್ಲಿ ನಾಮಫಲಕವನ್ನು ನಾಟಿ ಮಾಡಲಾಗಿದ್ದು, ನಾಮಫಲಕವನ್ನು ರಾತ್ರಿ ಸಮಯದಲ್ಲಿ ಕೆಲ ವ್ಯಕ್ತಿಗಳು ಕಿತ್ತು ಹಾಕಿದ್ದು, ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಹೇಳಿದರು. ಪ್ರತಿಭಟನೆಯಲ್ಲಿ ಕವಾಲಿ ವೆಂಕಟರಮಣಪ್ಪ, ಮೂರ್ತಿ, ವೆಂಕಟಪ್ಪ, ಆನಂದಪ್ಪ, ರವಿ, ಮಂಜು, ಪಿವಿ ಎಂವಿ ರಾಮಪ್ಪ, ನರಸಿಂಹಪ್ಪ, ಸಂತೋಷ್, ಜನ, ಮುನೆಪ್ಪ, ಅಂಜಿ, ಹರೀಶ್, ಕೃಷ್ಣ, ಪಿವಿ ರವಿ, ಪಿವಿ ನಾಗ, ಬಾಲು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬರಲಿ, ಯಾರೇ ಬರಲಿ, ಬೇಕೇ ಬೇಕು. ದಲಿತರನ್ನು ಅವಮಾನ ಮಾಡುತ್ತಿರುವ ಕಿಡಿಗೇಡಿಗಳಿಗೆ, ದಲಿತರನ್ನು ಅವಮಾನ ಮಾಡುತ್ತಿರುವ ಕಿಡಿಗೇಡಿಗಳಿಗೆ ಬೇಕೇ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಎಲ್ಲಿ ಕುರಿಗಳಲ್ಲ, ದಲಿತರ್ಯಾರು ಕುರಿಗಳಲ್ಲ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾರೇ ಬರಲಿ, ಏನೇ ಬರಲಿ, ಎಸಿ ಬರಲಿ, ಡಿಸಿ ಬರಲಿ, ಪೊಲೀಸ್ ಬರಲಿ, ಲಾಠಿ ಬರಲಿ, ಬೇಕೇ ಬೇಕು.
ದೌರ್ಜನ್ಯಕ್ಕೆ, ಪಾಲಿಕೆಗೆ ಬೇಕೇ ಬೇಕು, ಬೇಕೇ ಬೇಕು. ದಲಿತರ ಮೇಲೆ ಧಮಕಿ ಹಾಕುತ್ತಿರುವ ರೌಡಿಗಳಿಗೆ, ದಲಿತರನ್ನು ಮಟ್ಟ ಹಾಕಲು ಮುಂದಾಗುತ್ತಿರುವ ಕಿಡಿಗೇಡಿಗಳಿಗೆ.
ಸೋಲೋದಿಲ್ಲ, ಸೋತೇ ಇಲ್ಲ, ಸೋತೇ ಇಲ್ಲ. ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಕಾನೂನು ಕಾನೂನಂತೆ ಕಾನೂನು. ದಲಿತ ವಿರೋಧಿ ಕಿಡಿಗೇಡಿಗಳಿಗೆ, ಅವರ ಅಟ್ಟಹಾಸಕ್ಕೆ, ಅವರ ದೌರ್ಜನ್ಯಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ.
ದಲಿತರ ಬಡಿಯುತ್ತಿರುವ ಕಿಡಿಗೇಡಿಗಳಿಗೆ, ದಲಿತರ ಭೂಮಿಯನ್ನು ಒಡೆಯುತ್ತಿರುವ ರೌಡಿಗಳಿಗೆ, ದಲಿತರ ಭೂಮಿ ಒಡೆಯುತ್ತಿರುವ ಕಿಡಿಗೇಡಿಗಳಿಗೆ, ಅವರ ದೌರ್ಜನ್ಯಕ್ಕೆ, ಅವರ ದಬ್ಬಾಳಿಕೆಗೆ.
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ನನ್ನ ಹಿರಿಯರಿಗೂ ಕಿರಿಯರಿಗೂ, ನನ್ನ ಮೀಡಿಯಾ ಮಿತ್ರ ಸಹೋದರರಿಗೂ ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನಿನ್ನೆ ಒಂದು ನ್ಯೂಸ್ ನೋಡಿದೆ. ಯಾನೋ ವೆಂಕಟರಮಣ ಸ್ವಾಮಿ ಅಂತೆ, ಅವನು ಕೂಡ ನಮ್ಮ ಏನಕ್ಕೆ ಸಂಬಂಧಪಟ್ಟಿರೋನಂತೆ. ಸುಮಾರು 25 ಕೋಟಿ, ಲಕ್ಷಾಂತರ 25 ಕೋಟಿ ರೂಪಾಯಿಗಳು ಚೀಟಿಗಳು ಹಾಕಿ ಜನರಿಗೆ ಮೋಸ ಮಾಡ್ತಕ್ಕಂಥ ಅವನು ಕೂಡ ಇವತ್ತು ನಮ್ಮ ಬಗ್ಗೆ ಮಾತಾಡೋರು ಆಗ್ಬಿಟ್ಟಿದ್ದಾನೆ.
ಇದೇ ನನಗೆ ಗೊತ್ತಂಗೆ APMC ಮಾರುಕಟ್ಟೆಯಲ್ಲಿ ಚೆಲ್ಲಣ್ಣ ಅಂತ ಒಬ್ಬರಿದ್ದಾರೆ. ಬರೀ ಅವರೊಬ್ಬರ ಹತ್ರ ಮಾತ್ರ 25 ಲಕ್ಷ ಲೂಟಿ ಮಾಡಿದ್ದಾನೆ. ಏನು ಅವ್ರಂತಾರಲ್ವ ರೋಲ್ ಕಾಲ್ ಅಂತ, ಅದಕ್ಕಿಂತ ದೊಡ್ಡದಾಗಿದೆ ಅಂತ ಕೆಲಸ ಮಾಡಿದ್ದಾನೆ. ಇವತ್ತು ನಮ್ಮ ಬಗ್ಗೆ ಮಾತಾಡ್ತಾ ಇದ್ದಾನೆ. ಇಂಥವ್ರನ್ನೆಲ್ಲ ಪರಿಗಣಿಸಿ 10 ವರ್ಷದಿಂದ ಎಲ್ಲಿದ್ದರು? 10 ವರ್ಷದಿಂದ ಚಿಂತಾಮಣಿಯಲ್ಲಿ ಕಾಣೆಯಾಗಿದ್ದರು. ಅಂಥವ್ರು ಇವತ್ತು ಬಯಲಿಗೆ ಬಂದು ಮಾತಾಡ್ತಾರೆ ನಮ್ಮ ಬಗ್ಗೆ. ಇಂಥವ್ರಿಗೆ ಸೂಕ್ಷ್ಮವಾದಂಥ ಇದನ್ನು ತಾವೆಲ್ಲ ಮೀಡಿಯಾ ಮುಖಾಂತರ ಕೊಡಿ ಅಂತ ಹೇಳಿ ಬಯಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಇದರಲ್ಲಿ ಸಂಪೂರ್ಣ ಡೀಟೇಲ್ ಇದೆ. ಇದು ಸಂಪಿಲ್ಲು ಮತ್ತೆ ಸೆಂಟ್ರಲ್ ಕಮಿಷನ್ಗೆ ಆಗ್ತಕ್ಕಂಥ ಲೆಟರ್. ಸೆಂಟ್ರಲ್ ಕಮಿಷನಿಂದ ಲೆಟರ್ ಬಂದ ತಕ್ಷಣ ಇದಾಗುತ್ತೆ. ಅದಾಗೋದು 29 ಏಪ್ರಿಲಲ್ಲಿ ಇದೇ ವರ್ಷ. ಇದಾದ್ಮೇಲೆ ಏನಾಗುತ್ತೆ ಅಂದರೆ DC ಅವ್ರಿಗೊಂದು ಪತ್ರ ಬರುತ್ತೆ. DC ಅವ್ರ ಪತ್ರ ಬಂದ ತಕ್ಷಣ ಅವರು ಇವರು ಬಂದ ತಕ್ಷಣ ಅವರೆಲ್ಲ ದಾಖಲೆಗಳನ್ನು ಮೂಲ ಕಡತನ ಹುಡುಕಿ ಇದರಲ್ಲೆಲ್ಲ ಡೀಟೇಲ್ ಕೊಟ್ಟಿದ್ದಾರೆ. ಅದರಂತೆ ಇಲ್ಲಿ ಪ್ರಕರಣ ದಾಖಲಾಗುತ್ತೆ. ಮತ್ತೆ ನಾವು PTCಯಲ್ಲೂ ದಾಖಲಿಸಿದ್ವಿ ಕೇಸ್ನ. ಇದರ 25 ನಂಬರ್, ಅದಕ್ಕೆ 64ನಂತೆ ಕೇಸ್ ದಾಖಲಾಗಿದೆ.
8 8. ಹ್ಞೂ. CR
ಅದು 19 ಏಪ್ರಿಲಲ್ಲಿ ಆಗಿರೋದು. ಹಾಗಾಗಿ ಇದು ಪ್ರಕರಣ ಅವ್ರ ಗಮನಕ್ಕಿಲ್ಲ ಅಂತ ಕಾಣಿಸುತ್ತೆ. ಇದು AKDRL ಮಂಜೂರಾಗಿರೋದಕ್ಕೆ ಎಲ್ಲಿದೆ ನೋಡಿ ಆಗಿರೋದು. AKDR ಅಂದರೆ ಎಂದೆಂದಿಗೂ ಪರಭಾವನೆ ಮಾಡಬಾರ್ದು ಅನ್ನೋದು ಷರತ್ತಿರುತ್ತೆ ಸರ್ ಇದರಲ್ಲಿ.
ಕಂಡೀಷನ್.
ಇಲ್ಲಿ 3 ಜನಕ್ಕೆ ಮಂಜೂರಾಗಿದೆ.
ಮುನ್ಸ್ವಾಮಿ, ಮುನಿಯಪ್ಪ, ಕದಿರಪ್ಪ.
ಈಗ ಜಮೀನು ಯಾವುದು ಉಳಿಯಲ್ಲ, ಆದರೆ PTC ಎಲ್ಲ ತಮಗೂ ಗೊತ್ತಿದೆ. ಹಾಗಾಗಿ ಇದರಲ್ಲಿ ಆಗ್ತಕ್ಕಂಥದ್ದು ಅವರು ಏನಂದರೆ ನಮ್ಮ ಪರವಾಗಿ ಆದೇಶ ಆಗ್ಬಿಟ್ಟಿದೆ, ಅವ್ರ ಹತ್ರ ದಾಖಲೆನೇ ಇಲ್ಲ ಅಂತ ಹೇಳ್ಬಿಟ್ಟು ತೋರಿಸಿ ಸುಳ್ಳು ಮಾಹಿತಿ ಕೊಟ್ಟು ನಿಮ್ಮನ್ನು ದಿಕ್ಕು ತಪ್ಪಿಸಿದ್ದಾರೆ. ಹಾಗಾಗಿ ನೀವು ಅದನ್ನು ಪರಿಶೀಲನೆ ಮಾಡಿ ಏನು ಸಮಾಜದಲ್ಲಿ ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶ ಕೊಡಬಾರ್ದು. ಮೊದಲಿಂದ ನಾವು ಬಯಸೋದು ಅದೇ. ಅವ್ರ ಥರ ನಾವು ದುಡ್ಕೋರಲ್ಲ, ನಾವು ಶಾಂತಿ ಪ್ರಿಯರು, ಶಿಸ್ತಿನ ಸಿಪಾಯಿ.
ಸರ್, ಈಗ ಏನು ಕಬ್ಜಾ ಮಾಡಿರ್ತಕ್ಕಂಥ ಜಮೀನುಗಳು ಯಾರ್ಯಾರು ಅಂತ ಒಂದು ಸಾರಿ ಪರಿಶೀಲನೆ ಮಾಡಿ. ದಲಿತರದ್ದು ಎಷ್ಟಿದೆ, ಬೇರೆಯವ್ರದ್ದು ಎಷ್ಟಿದೆ, ಇಲ್ಲ ಯಾವ ಸಮುದಾಯದವ್ರು ಎಷ್ಟೆಷ್ಟು ಕಬ್ಜಾ ಮಾಡಿದ್ದಾರೆ. ರಾಜಕಾಲುಗಳಿಂದ ಹಿಡಿದು ಮಶಾನಗಳಿಂದ ಹಿಡಿದು ಎಲ್ಲಾನು ಕಬ್ಜಾ ಮಾಡಿರೋರು ಅವರೇ.
ಸರ್, ಒಂದು ನಿಮಿಷ ಸರ್. ಗೋಪಾಲ್ ರಘುನಾಥ್ ರೆಡ್ಡಿ ಅಂತ ಇತ್ತೀಚೆಗೆ ಇದು ಕೆಂಪೇಗೌಡ ಒಕ್ಕಲಿಗರ ಸಂಘ ಅಂತ ಕಟ್ಕೊಂಡಿದ್ದಾನೆ.
ಕೆಂಪೇಗೌಡ ಒಕ್ಕಲಿಗರ ಸಂಘ
ಅವನು 15 ದಿವಸ 15 ವರ್ಷ ಹಿಂದೆನೇ ಅವನು ರೌಡಿ ಶೀಟ್ರು. ಅವನ ಮೇಲೆ ಗಡೀಪಾರು ಆಗಬೇಕಂತ ಲೀಸ್ಟು ಆಗಿದೆ. ಅಂಥವ್ನು ಇವಾಗ ಜನರನ್ನೆಲ್ಲ ಇದು ಮಾಡಿ ಕಳಿಸ್ತಾ ಇದ್ದಾನೆ ಅಂತೇಳಿ ಹೇಳ್ತಾ ಇದ್ದೀವಿ ಮಾತು.
ಮುಂದೆ ಅವರಿಂದ ತೊಂದರೆ ಆಗ್ಬೋದು ಅಂತ.
ದಾಖಲೆ ಕೊಟ್ಟಿದ್ದಾರೆ, ಇದೆ ಅಂತಲ್ಲ, ಇಚ್ಚಿಂದ ದಾಖಲೆ ತಮ್ಮಲ್ಲಿ ಇದೆ ಅಂತಲ್ಲ ಸರ್.
ಯಾರೋ ವೆಂಕಟರಮಣ ಸ್ವಾಮಿ ಅನ್ನೋರು ಮಾತಾಡಿದ್ರು ನಮ್ಮ ದಲಿತರ ಬಗ್ಗೆ.
ಹಾಂ.
ಅವರು ಕೂಡ ನಮ್ಮ SC ಜನಾಂಗ ಸಂಬಂಧಪಟ್ಟಿರೋರು.
ಹ್ಞೂ.
ಪ್ರತ್ಯಕ್ಷವಾಗಿ ವೆಂಕಟರಮಣ ಸ್ವಾಮಿ ಅವ್ರಿಗೆ ಹೇಳ್ತಾ ಇದ್ದೀನಿ, ವೆಂಕಟರಮಣ ಸ್ವಾಮಿ ಅವರೇ, ನೀವು ಮಾಡಿರ್ತಕ್ಕಂಥ ಏನೇನು ರೋಲ್ ಕಾಲ್ ಎಲ್ಲ ನಮಗೆಲ್ಲ ಮಾಹಿತಿ ಇದೆ.
ಹ್ಞೂ. ಒಳ್ಳೆಯದು. ಹ್ಞೂ.
ಇಲ್ಲ, ಮೀಡಿಯಾಗೆ ಹೇಳ್ತಾ ಇದ್ದೀನಿ ಸರ್.
ಇಲ್ಲಿ ಬೇಡ ಬೇಡ.
ಏನು ವಿಚಾರ ಇದೆ?
ಕೊಟ್ಟಿದ್ದೀನಿ.
ಹಾಂ.
ಇದೇನು ಕೊಟ್ಟಿದ್ದೀರಿ, ಇದನ್ನ ತಗೊಂಡು ಅದೇನಿದೆ ಪರಿಶೀಲನೆ ಹಿರಿಯ ಅಧಿಕಾರಿಗಳ ಗಮನ ಕೊಟ್ಟು ಅದೇನಾಗಿದೆ ಅದ್ರ ಬಗ್ಗೆ.
ಓಕೆ ಸರ್, ಮಾಡಿ.
ಎಲ್ಲ ಗೊತ್ತಿದೆ ರೋಲ್ ಕಾಲ್ ಯಾರು.
ರೋಲ್ ಕಾಲ್ ಆಗಿದ್ರೆ ಹಿಂಗೇನು ಕಿಡ್ತಾ ಇದ್ದು ಬಿಡಪ್ಪ.
ವಕೀಲರು ಏನು ಮಾಡಿದ್ದಾರೆ?
ಆಯ್ತು.